Welcome to Plantation Info. ಮಳೆಗಾಲ ಮುಗಿದ ಸಮಯದಲ್ಲಿ ಕಾಳುಮೆಣಸಿನ ಬಳ್ಳಿಯು ಸ್ವಲ್ಪ ಬಾಡಿದ ರೀತಿ ಕಾಣುತ್ತಾ ಇರುತ್ತದೆ. ತುಂಬ ಜಾಸ್ತಿ ಬೆಳೆ ಇರುವ ಬಳ್ಳಿ ಬಾಡಿದ ರೀತಿ ಇರುತ್ತದೆ. ಹಾಗೆಯೇ ಕೆಲವೊಂದು ಬೇರುಗಳ ಕಾಯಿಲೆಯಿಂದ ಕೂಡ ಮೆಣಸಿನ ಬಳ್ಳಿ ಬಾಡಿದ ರೀತಿ ಇರುತ್ತದೆ. ಅದರಲ್ಲಿ ಮುಖ್ಯವಾಗಿ ರೂಟ್ not nematode ಮತ್ತು ರೂಟ್ ಮಿಲಿಬಗ್, ಹಾಗೆಯೇ ಗೆದ್ದಲುಗಳಿಂದ ಫೀಡರ್ ರೂಟ್ ಡ್ಯಾಮೇಜ್ ಆದಾಗ ಮೆಣಸಿನ ಬಳ್ಳಿಯು ಮಳೆಗಾಲ ಮುಗಿದ ನಂತರ ಬಾಡಿದ ರೀತಿಯಾಗಿದ್ದು ಮೇಲಿನಿಂದ ನಿಧಾನಕ್ಕೆ ಹಳದಿ ಬಣ್ಣಕ್ಕೆ ತಿರುಗುತ್ತಾ ಬರುತ್ತದೆ. ಹಾಗೆಯೇ 15ರಿಂದ 20 ದಿನಗಳಲ್ಲಿ ಬಳ್ಳಿಯು ಸತ್ತು ಹೋಗುತ್ತದೆ. ಈ ರೀತಿಯ ಬಳ್ಳಿಯನ್ನು ನೋಟಿಸ್ ಮಾಡಿದ ತಕ್ಷಣ ನೀವುಗಳು ಈ ರೀತಿಯ ಬಳ್ಳಿಯ ಬುಡಕ್ಕೆ 5ರಿಂದ 10 ಲೀಟರ್ ಔಷಧಿಯನ್ನು drench ಮಾಡಬೇಕು, ಅಂದರೆ ಬುಡಕ್ಕೆ ಹೊಯ್ಯಬೇಕು. Metalaxyl 200 gram, Carbendazim 400 gram, Dimethoate 400 ml, Acephate 100 gram, MAP 1 kg, Humic acid 1 kg, ಹಾಗೆ Spreader 100 ml. ಇದನ್ನು 200 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಈ ರೀತಿ ಹಳದಿ ಆಗುತ್ತಿರುವ ಬಳ್ಳಿಗೆ 5ರಿಂದ 10 ಲೀಟರಂತೆ ಬುಡಕ್ಕೆ ಹೊಯ್ಯಬೇಕು. ಇದರ ಉತ್ತಮ ಫಲಿತಾಂಶಕ್ಕೆ ನೀವುಗಳು ಒಂದು ಕೋಲನ್ನು ಉಪಯೋಗಿಸಿಕೊಂಡು ಬೇರುಗಳು ಇರುವ ಜಾಗದಲ್ಲಿ ಸಣ್ಣ ಸಣ್ಣ ಹೋಲ್ ಮಾಡಬೇಕು. ಹಾಗೆ ಈ ರೀತಿ ಸುತ್ತಲೂ ಹೋಲ್ ಮಾಡಿದ ನಂತರ ಈ ಔಷಧಿಯನ್ನು ನಿಧಾನಕ್ಕೆ ಗಿಡದ ಸುತ್ತಲೂ drench ಮಾಡುವುದರಿಂದ ಹೆಚ್ಚಿನ ಫಲಿತಾಂಶ ದೊರೆಯುತ್ತದೆ. ಔಷಧಿಯನ್ನು drench ಮಾಡಲು ವಾಟರ್ ಕ್ಯಾನನ್ನು ಬಳಸಿದರೆ ಉತ್ತಮ. ಇದರಲ್ಲಿ ಔಷಧಿಯು ನಿಧಾನಕ್ಕೆ ಮಣ್ಣಿನ ಒಳಕ್ಕೆ ಹೋಗುತ್ತದೆ. 30ರಿಂದ 40%ವರೆಗೆ ಬಾಡಿದ ಬಳ್ಳಿಯು ಈ ಔಷಧಿಯನ್ನು ಹಾಕುವುದರಿಂದ ರಿಕವರಿ ಆಗುತ್ತದೆ. ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಇದ್ದರೆ ಇದರ ಜೊತೆಗೆ ನೀವುಗಳು ಆ್ಯಂಟಿಬಯೋಟಿಕನ್ನು ಯೂಸ್ ಮಾಡಬಹುದು. ಅಂದರೆ ವೆಲಿಡಾಮೈಸಿನ್ 500 ml ಇದರ ಜೊತೆಗೆ ಮಿಶ್ರಣ ಮಾಡಿ ನೀವು ಅದನ್ನು ಕೂಡ ಬಳಸಬಹುದು. ಔಷಧಿಯನ್ನು ಹಾಕಿ 24 ಗಂಟೆಗಳ ನಂತರ ಮೆಣಸಿನ ಬಳ್ಳಿಗೆ ಚೆನ್ನಾಗಿ ನೀರು ಕೊಡಬೇಕು. ಅಂದರೆ 50ರಿಂದ 80 ಲೀಟರ್ ತನಕ ನೀರನ್ನು ಕೊಡಬೇಕು. ಮೆಣಸಿನ ಬಳ್ಳಿಗೆ ನೀರನ್ನು ಹಾಕುವಾಗ ಆದಷ್ಟು ಮೇಲಕ್ಕೆ ಹಾರಿಸಿದರೆ ನೀರು ನಿಧಾನಕ್ಕೆ ಮಣ್ಣಿಗೆ ಹೋಗುವುದರಿಂದ ನಿಮಗೆ ಇನ್ನೂ ಹೆಚ್ಚಿನ ರಿಸಲ್ಟ್ ದೊರೆಯುತ್ತದೆ. ಕೆಮಿಕಲ್ ಡೀಟೇಲ್ಸ್ಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you.